ನೂರಾರು ಲೆಕ್ಕಾಚಾರಗಳು, ಅನೇಕ ಸಿದ್ಧತೆಗಳು, ಒತ್ತಡ, ಲಾಭಿ, ಹೀಗೆ ಅನೇಕ ರೀತಿಯ ಪ್ರಯತ್ನಗಳು ಮಾಡ್ತಾ ಇದ್ರೂ ಕೂಡ ಕೆಲವರಿಗೆ ಟಿಕೆಟ್ ಮಿಸ್ ಆಗಿದೆ. ಬಹುತೇಕ ಹಾಲಿ ಸಂಸದರಲ್ಲಿ ಅನೇಕರು ಟಿಕೆಟ್ ವಂಚಿತರಾಗಿದ್ದಾರೆ ಬಿಜೆಪಿಯಲ್ಲಿ. ಹೀಗಾಗಿ ಹಲವರಿಗೆ ಟಿಕೆಟ್ ಮಿಸ್ ಆಗಿದೆ. ಬಿಜೆಪಿಯಲ್ಲಿ ಅಸಮಾಧಾನ ಮುಗಿಲೆದ್ದಿದೆ. ಕೊಪ್ಪಳದ Karadi Sanganna BJP ನಾಯಕರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಅವರ ಆಕ್ರೋಶವನ್ನ ಅವರ ಬೆಂಬಲಿಗರು ಕೂಡ ನೀಡ್ತಾ ಇದ್ದಾರೆ. Karadi Sanganna ಅವರ ಮನೆ ಮುಂದೆ ಬೆಂಬಲಿಗರು ಕಣ್ಣೀರು ಹಾಕ್ತಾ ಇದ್ದಾರೆ. ಬಿಜೆಪಿಗೆ ಕೈ ಕೊಡ್ತಾರಾ ಕೊಪ್ಪಳದ ಹಾಲಿ ಸಂಸದ Karadi Sanganna? ಮೊನ್ನೆಯ ಕೊಪ್ಪಳದ ಕಾರ್ಯಕ್ರಮದ ವೇಳೆ ಸಿಎಂ ಜೊತೆ ಮಾತುಕತೆ ಬೇರೆ ಮಾಡಿದ್ದಾರಂತೆ. ಸಂಸದ ಕರಡಿ ಸಂಗಣ್ಣಗೆ ಆಫರ್ ಕೂಡ ಕೊಟ್ಟಿದ್ದಾರಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಆಯ್ತು ನೋಡೋಣ ಆಗ ಅಂತ ಹೇಳಿ ಸಿಎಂ ಬಳಿ ಹೇಳ್ಕೊಂಡಿದ್ರಂತೆ. ಈಗ ಬಿಜೆಪಿಯಿಂದ ಟಿಕೆಟ್ ಮಿಸ್ ಆಗಿದೆ. ಕಾಂಗ್ರೆಸ್ನಿಂದ ಕಣಕ್ಕಿಳಿತಾರ ಹಾಗಾದ್ರೆ? Karadi Sanganna ಅವರ ನಡೆ ಕುತೂಹಲ ಅಂತೂ ಮೂಡಿಸ್ತಾ ಇದೆ. Karadi Sanganna ಅಲ್ಲಿ ಹಾಲಿ ಸಂಸದರಿದ್ದಾರೆ. Karadi Sanganna ಅವರು ಈ ಬಾರಿಯೂ ಕೂಡ ಟಿಕೆಟ್ ಸಿಗುತ್ತೆ ಎನ್ನುವ ನಿರೀಕ್ಷೆಯಲ್ಲಿದ್ದರು. ಬಟ್ BJP ಅವರನ್ನ ಪರಿಗಣಿಸಿಲ್ಲ. ಹಾಗಾದ್ರೆ Karadi Sanganna ಅವರ ಮುಂದಿನ ನಡೆ ಏನು? ಯಾವ ದಾರಿ ತುಳಿತಾರೆ ಗೊತ್ತಿಲ್ಲ. ಆದರೆ ಕೆಲವಷ್ಟು ಕಾರ್ಯಕರ್ತರು ಕಣ್ಣೀರು ಹಾಕಿದ್ದಾರೆ, ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ.
ಕ್ಯಾಂಡಿಡೇಟ್ ಇಂಪಾರ್ಟೆಂಟ್ ಅಲ್ಲ, ದೇಶ ಇಂಪಾರ್ಟೆಂಟ್ ಅಂತಾನೆ ಹೇಳಿ.
ಈಗ ನಾನು ತಾವು ಸ್ವತಂತ್ರ ಸ್ಪರ್ಧೆ ಮಾಡುವಂಥ ವಿಚಾರ ಏನಾದ್ರು ಬಂದಿದೆ?
ಇಲ್ರಿ, ನಾನು
ಮತ್ತಣ್ಣ ಆಯ್ತಾ?
ಹೇಳಿದ್ದೀವಿ, ಎಲ್ಲ ನಿಮ್ಗೆ ಕ್ಲೀನ್ ಆಗಿ ಹೇಳಿದ್ದೀವಿ. ನಾವು ಪಾರ್ಟಿಗೆ ಭದ್ರಾಗಿರ್ತೀವಿ. ಕ್ಯಾಂಡಿಡೇಟ್ ಏನಂತಾರೆ ಅವ್ರಿಗೆ ನಾವು.
ಈಗ ಹಿಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಬಹಳ ಪಟ್ಟು ಹಿಡಿದು ನೀವು ಕುಟುಂಬಕ್ಕೆ ಟಿಕೆಟ್ ತಗೊಂಡ ಕಾರಣಕ್ಕೆ ಪಕ್ಷ ನಿಮ್ಗೆ ಈಗ ಟಿಕೆಟ್.
ಅವ್ರು ಏನಾರ ಅಕಸ್ಮಾತ್ ಪಾಪ ಅಂತ ಲೀಡರ್ ಇಲ್ಲ ಅಂದ್ರೆ ಮುಗಿದೋಯ್ತು BJP ಗೋವಿಂದ.
ಇಲ್ಲ, ತಾಲೂಕ್ ಅಧ್ಯಕ್ಷರ.
Karadi Sanganna ಜೊತೆ ನಮ್ಮ ಪ್ರತಿನಿಧಿ ನಾಗರಾಜ್ ಒಂದು ಮಾತುಕತೆಯನ್ನು ನಡೆಸಿದ್ದಾರೆ. ಏನು ಹೇಳಿದ್ದಾರೆ ನೋಡೋಣ.
ಲೋಕಸಭಾ ಚುನಾವಣೆಗೆ ಇವತ್ತು ಎರಡನೇ ಬಿಜೆಪಿಯಿಂದ ಎರಡನೇ ಪಟ್ಟಿ ರಿಲೀಸ್ ಆಗಿದೆ. ಆದರೆ ಎರಡನೇ ಪಟ್ಟಿಯಲ್ಲಿ ಕೊಪ್ಪಳದ ಹಾಲಿ ಸಂಸದರಂತ Karadi Sanganna ಸಂಗಣ್ಣವರಿಗೆ ಟಿಕೆಟ್ ಮಿಸ್ ಆಗಿರುತ್ತೆ. ಸ್ವತಃ ನಮ್ಮ ಜೊತೆ Karadi Sanganna ಇದ್ದಾರೆ, ಮಾತಾಡೋಣ. ಸರ್, ಬಹಳಷ್ಟು ಬೆಳಗ್ಗೆ ಇವತ್ತು ಮಾತಾಡಿದ್ವಿ, ಟಿಕೆಟ್ ಸಿಗುತ್ತೆ ಅನ್ಕೊಂಡಿದ್ರಿ, ಬಹಳ ನಿರೀಕ್ಷೆ ಇಟ್ಕೊಂಡಿದ್ರಿ, ಬಹಳ ಕಾರ್ಯಕರ್ತರು ಕೂಡ ನಿರೀಕ್ಷೆ ಇಟ್ಕೊಂಡಿದ್ರು.
ಹಾಂ,
ಎಲ್ಲೋ ಒಂದ್ ಕಡೆ ಕೊನೆಗಳಲ್ಲಿ ಯಾಕೆ ಮಿಸ್ ಆಯ್ತು ಅಂತ?
ಗೊತ್ತಿಲ್ಲ ನನಗೆ. ವರಿಷ್ಠರು ಏನು ತೀರ್ಮಾನ ಮಾಡಿದಾರೋ ಅವ್ರಿಗೆ ಗೊತ್ತು. ಬಟ್ ಆ ವರಿಷ್ಠರ ತೀರ್ಮಾನಕ್ಕೆ ಬದ್ಧರದೀವಿ ಅಂತ ಆಗ್ಲೇ ಹೇಳಿದ್ದೆ ನಾನು, ಮತ್ತು ಈಗೂ ಕೂಡ ಹೇಳ್ತೀನಿ.
ಬೆಳಗ್ಗೆವರೆಗೂ ನೀವು ನಾವು ಮಾತಾಡಿದಾಗ ಬೆಳಗ್ಗೆವರೆಗೂ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಇನ್ನು
ಅವ್ರು ಎಲ್ಲ ನಾಯಕರು ಹೇಳಿದ್ದಾರೆ ನನಗೆ, ನಿನ್ನ ಬಗ್ಗೆ ವರದಿ ಚೆನ್ನಾಗಿದೆ, ನಾವು ಹೇಳಿದ್ದೀವಿ ನಿನಗೆ ಟಿಕೆಟ್ ಆಗುತ್ತೆ ಅಂತಲೇ ಹೇಳಿದ್ದಾರೆ. ಆದಾಗ್ಯೂ ಕೂಡ ಬದಲಾವಣೆ ಆಗಿದೆ ಅಂದರೆ ಅದಕ್ಕೆ ನಾವೇನು ಪಾರ್ಟಿ ತೀರ್ಮಾನಕ್ಕೆ ಬದ್ಧರು ಇರ್ಬೇಕಲ್ಲ. ವರಿಷ್ಠರು ಏನು ಮಾಡಿದಾರೆ ಅವ್ರ ಲೆಕ್ಕಾಚಾರ ಹಾಕಿ ಮಾಡಿರ್ತಾರೆ.
ಅಲ್ಲ ಸರ್, ತಾವು ಕೆಲಸ ಮಾಡಿದಿರಿ, ಆಮೇಲೆ ಈಗ ವಯಸ್ಸಿದವ್ರಿಗೂ ಕೂಡ ಟಿಕೆಟ್ ಕೊಡ್ತಾರೆ, ಆದ್ರೆ ನಿಮ್ಗೆ ನೀವು ಎಷ್ಟು ಒಳ್ಳೆ ಕೆಲಸ ಮಾಡಿದಿರಿ, ಯಾಕೆ ಈ ರೀತಿ ಆಯ್ತು ಅಂತ?
ಈಗ ಗೊತ್ತಿಲ್ಲ ರೀ, ನಾನು ಹೆಂಗೆ ಹೇಳ್ಬೇಕಾಯ್ತು. ಆಂತರಿಕ ಏನಾರ ಇದು ಐತಾ, ನನಗೆ ತಿಳ್ಕೊಳತಕ್ಕಂಥ ಶಕ್ತಿ ಇದೆ, ದೈವ ದೇವಮಾನವ ನಾನು.
ಅಲ್ಲ, ಅದ್ರ ಜೊತೆಗೆ ಇವತ್ತು ಕಾರ್ಯಕರ್ತರು ಏನಾದ್ರೆ ಬಹಳಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ತಾವು ಕಣ್ಣೀರು ಆಗ್ತಾ ಕಣ್ಣೀರ್ ಕಣ್ಣೀರ್ ಆಗ್ತಾ ಇದಾರೆ ಸರ್.
ಅಲ್ಲ ಸಹಜ ಅವ್ರಿಗೆ. ಈಗ ನೋಡ್ರಿ, ನಲ್ವತ್ತು ವರ್ಷ ನಮ್ಮ ಜೊತೆಗೆ ಅದಾರ, ಹಿರಿಯರು ಇರ್ಬೋದು, ಸಣ್ಣ ಹುಡುಗರು, ಕಾರ್ಯಕರ್ತರು, ಯುವಕರು ಎಲ್ಲರ ಜೊತೆಗೆ ಅದಾರ. ಅವ್ರಿಗೊಂದು ನಿರಾಸೆ ಆಗಿದೆ, ಏನಪ್ಪ ನಮ್ಮವರಿಗೆ ಟಿಕೆಟ್ ಆಗಲಿಲ್ಲ ಅಂತ. ಅದು ಸಹಜ ಬಾ ಅವ್ರ ಭಾವನೆ ಅದು. ಅವ್ರಿಗೆ ನಾನೆಲ್ಲ ತಿಳಿ ಹೇಳ್ತೇನೆ, ಅವೆಲ್ಲ ಇರೋದು ಪೊಲಿಟಿಕ್ಸ್ನಲ್ಲಿ ಬದಲಾವಣೆ ಆಗ್ತಿರ್ತವ. ನಿಮ್ಮ ಮುಂದೆ ಭವಿ ಭವಿಷ್ಯ ಇದೆ ಎಲ್ಲ ಹುಡುಗರದು, ತರುಣರದು, ಎಲ್ಲ ಹೊಂದ್ಕೋಬೇಕಾಗತ್ತೆ.
ಅಲ್ಲ ಸರ್, ಈಗ ಟಿಕೆಟ್ ಈ ರೀತಿ ತಪ್ಪಿದಾಗ ಯಾರಾದ್ರೂ ವರಿಷ್ಠರು ನಿಮ್ಗೆ ಏನಾದ್ರು ಕರೆ ಮಾಡಿ ಏನಾದ್ರು ಮಾತಾಡೋದು ಕೆಲಸ?
ಇಲ್ಲ, ನನಗೆ ಯಾರೂ ಕರೆ ಮಾಡಿಲ್ಲ, ಯಾರೂ ಕರೆ ಮಾಡಿಲ್ಲ, ನಿನಗೆ ಟಿಕೆಟ್ ಮಿಸ್ ಆಗುತ್ತಂತನೂ ಹೇಳಿಲ್ಲ.
ಅಲ್ಲ, ಒಂದ್ ಕಡೆ ಈಗ ಕಾರ್ ನಿಮ್ಮ ಕಾರ್ಯಕರ್ತರು ಅಭಿಮಾನಿಗಳು ಇಲ್ಲ, ಒಂದ್ ಕಡೆ ದುಡ್ಡು ಸೇಲ್ ಆಗ್ಬಿಟ್ಟಿದ್ದಾರೆ ಅವರೆಲ್ಲ.
ನಿಮ್ಗೆ ಗೊತ್ತಿಲ್ಲ, ದುಡ್ಡು ಎಲ್ಲ ಆಯ್ತು, ನಾನೇ ಹೇಳಕ್ತಾ ಇರಲ್ಲ.
ಅಲ್ಲ, ನೀವು ಬಹಳ ಸಾಲ ಮಾಡ್ಕೊಂಡು ಇದು ಮಾಡಿದಾರೆ ಸರ್, ಸಾಲ ಇದೆ.
ಅಲ್ಲ, ಅದು ಬೇರೆ ನನ್ನ ಪರ್ಸ್ನಲ್. ಈಗ ನಾನು ನನಗೆ ಬೇಕಾಗಿತ್ತು ರಾಜಕಾರಣಕ್ಕೋಸ್ಕರ ಸಾಲ ಮಾಡೀನಿ, ಅದು ನಾನು ಯಾರ ಮೇಲೆ ಹೇರಕ್ಕಾಗ್ತ
ಅಲ್ಲ, ದುಡ್ಡಿದ್ದವರಿಗೆ ಟಿಕೆಟ್ ಕೊಡ್ತಾರೆ, ಬ- ಸಾಲ ಮಾಡಿದವರಿಗೆ ಈ ರೀತಿ ಆಗಿದ್ದಾರೆ, ಏನ್ ಪರಿಸ್ಥಿತಿ ಬಿಜೆಪಿಲಿ ಅಂತ?
ನೋಡಿ. ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡಂಗಿಲ್ಲ. ಅವ್ರೇನು ದುಡ್ಡು ಇದು ಐತಂತ ಕೊಟ್ಟರು ಅಥವಾ ಏನೈತಂತ ಕೊಟ್ಟರು ಅದು ವರಿಷ್ಠರಿಗೆ ಗೊತ್ತು.
ಸರ್, ಈಗ ಅಭಿಮಾನಿಗಳಿಗೆ ಏನ್ ಹೇಳಕ್ ಬಯಸ್ತೀರಿ? ಯಾಕಂದ್ರೆ ಅವ್ರು ನಾವೆಲ್ಲ ರಾಜೀನಾಮೆ ಕೊಡ್ತೀವಿ ಅಂತ.
ಅಭಿಮಾನಿಗಳಿಗೆ ಏನು ಹೇಳ್ತಿದ್ದೀನಿ ಅಂದರೆ, ಇವೆಲ್ಲ ಆಗ್ತಕ್ಕಂಥದ್ದು ಸಹಜ ಪೊಲಿಟಿಕ್ಸ್ನಲ್ಲಿ, ಡೆಮಾಕ್ರಸಿ ಸಿಸ್ಟಮ್ನಲ್ಲಿ. ಅದನ್ನೆಲ್ಲ ಕೂಡ ಎದುರಿಸ್ಬೇಕು. ಮೋದಿಯವರ ನಾಯಕತ್ವದ ಮೇಲೆ ನಾವೆಲ್ಲರೂ ನಂಬಿಕೆ ಇಟ್ಕೊಂಡಂಥವ್ರು. ಈ ರಾಷ್ಟ್ರ ಮುಂದುವರಿಬೇಕಾದ್ರೆ ಜಗತ್ತಿನಲ್ಲೇ ಇವತ್ತು ಜಗತ್ತಿನ ನಾಯಕ ಅಂತ ಕರೀತಾರೆ ನಮ್ಮ ಮೋದಿಯವರಿಗೆ. ಅಂಥವ್ರ ಕೈ ಬಲಪಡಿಸ್ಬೇಕಾದ್ರೆ ಯಾರು ಅಭ್ಯರ್ಥಿ ಆದ್ರೆ ಅವರಿಗೆ ಆಶೀರ್ವಾದ ಮಾಡ್ರಿ ಅಂತ ಕೇಳ್ಕೊಳ್ತೀನಿ.
ಇವಿಷ್ಟು ಅಂದ್ರೆ ಹಾಲಿ ಸಂಸದ Karadi Sanganna ಮತ್ತು ಏನೇ ಆಗ್ಲಿ ಕಾರ್ಯಕ ಅಭಿಮಾನಿಗಳಿಗೆ ಬೇಸರ ಆಗಿರ್ಬೋದು, ಆದ್ರೆ ನಾನು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದೀನಿ, ನನಗೆ ಯಾಕೆ ಟಿಕೆಟ್ ಮಿಸ್ ಆಗಿದೆ ಗೊತ್ತಿಲ್ಲ, ಆದ್ರೂ ಕೂಡ ನಾನು ಪಕ್ಷದ ಇನ್ನು ವರಿಷ್ಠ ನಿರ್ಧಾರ ಮಾಡಿ ಅದಕ್ಕೆ ನಾನು ಕೂಡ ಕ- ಏನೋ ಒಪ್ತೀನಿ, ಅದೇ ರೀತಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತದೆ. ಕ್ಯಾಮ್ರಾ ಪರ್ಸನ್ ರಾಜು ವೆಂಕಟೇಶ್ ಜೊತೆ ನಾಗರಾಜ, ಟಿ ಪ್ರೆಸ್, ಕೊಪ್ಪಳ.
ಅವೆಲ್ಲ ಆಗ್ತಾವ, ಸಮಾಧಾನ ಮಾಡ್ಕೋಬೇಕು. ಏನು ಇರ್ಲಿ, ನೋವು ಆಗ್ಯದ ಇಲ್ಲ ಅಂತಲ್ಲ.
ಸರ್, ಇವತ್ತು ಒಂದು ಗಿಣಿಗೇರಿ ಗ್ರಾಮ ಪಂಚಾಯತ್ ಮೆಂಬರ್ ಸರ್, ನಾನು ಒಂದು ಸ್ಟೇಟ್ಮೆಂಟ್ ಕೊಡ್ಬೋದು ಸರ್? ಸರ್, ಏನಂತ ಸರ್, ಇವತ್ತು ಇಂಥ ಸಾಹೇಬ್ರಿಗೆ ಕೊಟ್ಟಿಲ್ಲ ಅಂದ್ರೆ.
ಕಾರ್ಯಕರ್ತರು ನೀವು ಹೇಳ್ತಾ ಇದ್ರಿ, ಈಗ ಕೆಲವರು ಹಣ ತೆಗೆದುಕೊಂಡು ಟಿಕೆಟ್ ಕೊಟ್ಟಿದ್ರು ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲ, ಅದ್ರ ಬಗ್ಗೆ ನಾನು ಏನು ಕಮೆಂಟ್ ಮಾಡಲ್ಲ. ಹಣ ತಗೊಂಡ್ರು ತಗೊಂಡ್ರು ನನಗೆ ಗೊತ್ತಿಲ್ಲ. ನನ್ನ ನಡೆಯನ್ನು ಪಾರ್ಟಿಯಲ್ಲಿ ಇದುವರೆಗೆ.